ಸ್ನೇಹಿತರೆ ನಮಸ್ಕಾರ, ನಾನು ಎಸ್ ದಯಾನಂದ್. ಸ್ನೇಹಿತರೆ, ಇಸ್ರೋದಲ್ಲಿ ಸುಮಾರು ಹುದ್ದೆಗಳನ್ನು ಕಾಲ್ಫಾರ್ಮ್ ಮಾಡಿದ್ದಾರೆ. ಸುಮಾರು 141 ಹುದ್ದೆಗಳಿಗೆ ಅರ್ಜಿಯನ್ನು ಹಾಕ್ಬೋದು ನೀವು. ಸ್ನೇಹಿತರೆ, ಆ ಹುದ್ದೆಗಳು ಯಾವ್ಯಾವು ಅಂದರೆ scientist engineering SC, technician assistant, scientific assistant, library assistant, radiographer, technical B, cook, fireman, light vehicle driver, nurse ಮತ್ತು ಲೈಬ್ರರಿ ಅಸಿಸ್ಟೆಂಟ್. ಸುಮಾರು 141 ಹುದ್ದೆಗಳನ್ನು ಕಾಲ್ಫಾರ್ಮ್ ಮಾಡಿದ್ದಾರೆ. ಸ್ನೇಹಿತರೆ, ವಿದ್ಯಾರ್ಹತೆ ಬಂದ್ಬಿಟ್ಟು SLC, PUC, engineering, post graduation, diploma ಮತ್ತು ಡಿಗ್ರಿ ಆಗಿರೋರು ಎಲಿಜಿಬಲ್ ಆಗಿರ್ತೀರ. ಸ್ನೇಹಿತರೆ, ಸ್ಯಾಲ್ರಿ 29,200ರಿಂದ 92,300ವರೆಗೂ. ಸ್ನೇಹಿತರೆ, ಏಜ್ ಲಿಮಿಟ್ ನೋಡೋದಾದರೆ ಒಂದೊಂದು ಹುದ್ದೆಗೆ ಒಂದೊಂದು ಏಜ್ ಲಿಮಿಟ್ ಇದೆ. ಮಿನಿಮಮ್ 18ರಿಂದ 35 ವರ್ಷದ ಒಳಗಿನ ಅಭ್ಯರ್ಥಿಗಳು ಈ ಒಂದು ಅಪ್ಲಿಕೇಶನ್ ಹಾಕ್ಬೋದು. ಸ್ನೇಹಿತರೆ, ಡಾಕ್ಯುಮೆಂಟ್ ನೋಡೋದಾದರೆ ಒಂದೊಂದು ಹುದ್ದೆಗೆ ಒಂದೊಂದು ಡಾಕ್ಯುಮೆಂಟನ್ನು ಕರೆದಿದ್ದಾರೆ. ಮಿನಿಮಮ್ ಯಾವ ಬೇಕಪ್ಪ ಅಂದರೆ ನಿಮ್ಮೊಂದು SLC marks card ಬೇಕು, ಮತ್ತು ಡಿಗ್ರಿ ಅಥವಾ ಪೋಸ್ಟ್ ಗ್ರಾಜ್ಯುಯೇಟ್ ನೀವು ಯಾವ ಒಂದು ಪದವಿಯನ್ನು ಪೂರ್ಣಗೊಳಿಸಿದ್ದೀರಿ ಆ ಒಂದು ಪದವಿಯ ಅಂಕಪಟ್ಟಿಯನ್ನು ನೀವು ತರಲೇಬೇಕಾಗುತ್ತೆ. ಸ್ನೇಹಿತರೆ, ಈ ಒಂದು ಹುದ್ದೆಯ ಸಂಪೂರ್ಣ ಮಾಹಿತಿ ಬೇಕು ಅಂದರೆ ಈ ವಿಡಿಯೋದ ಡಿಸ್ಕ್ರಿಪ್ಷನಲ್ಲಿ ಇದೆ. ಸ್ನೇಹಿತರೆ, ಇದರ ಲಾಸ್ಟ್ ಡೇಟ್ ಬಂದ್ಬಿಟ್ಟು 14-11-2025ರಂದು ಲಾಸ್ಟ್ ಡೇಟ್ ಆಗಿರುತ್ತೆ. ಆದಷ್ಟು ಬೇಗ ಅಪ್ಲಿಕೇಶನ್ ಹಾಕಿ. ಹಾಗೆಯೇ ಇದೇ ಥರ ಹೆಚ್ಚಿನ ಮಾಹಿತಿಗಾಗಿ ನಮ್ಮ ವಿಡಿಯೋ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ನಿಮ್ಮ ಸಮಯವನ್ನು ಬದಿಗಿಟ್ಟು ನನ್ನ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.